ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 6 ಗಂಟೆ ಆಗಿದೆ. ಈಗ ತಾನೇ ತೋಟಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಹೋಗ್ತಾ ಇದ್ದೆ, ವೆದರ್ ಸ್ವಲ್ಪ ಸೂಪರ್ ಆಗಿ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ವಿಡಿಯೋನ ಶುರು ಮಾಡೋಣ ಅಂತ ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ, ಇವಾಗ ನಮ್ಮ ತೋಟಕ್ಕೆ ಹೊರಡ್ತಾ ಇದ್ದೀನಿ. ನೋಡ್ತಾ ಇರಬಹುದು ಸಬ್ ರೋಡು. ಅಂದರೆ ಈ ಮಣ್ಣಿನ ರೋಡ್ನ ನಾವು ಸಬ್ ರೋಡು ಸಬ್ ರೋಡು ಅಂತ ಕರಿತೀವಿ. ಓಕೆ, ಈ ಒಂದು ಸಬ್ ರೋಡಿಗೆ ಸ್ವಾಗತ ಸುಸ್ವಾಗತ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಈ ರೀತಿಯಾಗಿ ಇನ್ನೊಂದಷ್ಟು ವಿಡಿಯೋಗಳನ್ನ ಮಾಡಬೇಕಂತ ನಮಗೂ ಕೂಡ ಅನಿಸುತ್ತೆ. ಆದರೆ ನೋಡೋರು ಯಾರು ಕೂಡ ಲೈಕೇ ಮಾಡೋದಿಲ್ಲ ಫ್ರೆಂಡ್ಸ್, ನೀವಾದರೂ ಜಸ್ಟ್ ಮಾಡಿ. ಓಕೆ, ಅಂತ ಇಂತ ಓಣಿಗೆ ಬಂದಿದ್ದಾಯಿತು. ಒಂದು ನಿಮಿಷ ರೀ, ಓಣಿ ನಿಲ್ಲಿಸ್ತೀನಿ. ಓಕೆ, ಓಣಿ ನಿಲ್ಲಿಸಿದ್ದಾಯಿತು. ಇವಾಗ ಓಣಿನಲ್ಲಿ ಹೋಗ್ತಾ ಇದ್ದೀನಿ. ಮಳೆ ಬಿದ್ದಿಲ್ಲ ಅಂದರೆ ನಮ್ಮ ಓಣಿನಲ್ಲಿ ಆರಾಮಾಗಿ ಹೋಗ್ಬೋದು. ಆಫ್ ರೋಡಿಂಗು ತುಂಬಾ ಚೆನ್ನಾಗಿದೆ. ಆದರೆ ಮಳೆ ಬಿದ್ದಿದೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಕಣ್ರಿ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಟಾರ್ ರೋಡ್ ಆಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಕಷ್ಟ ಅಂತ ಬಿಡೋಕ್ಕಾಗುತ್ತಾ? ಬಿಟ್ರೆ ನಾನು ಹೊಟ್ಟೆಪಾಡು ನಡೆಯುತ್ತಾ ಅಲ್ವಾ? ಅದಕ್ಕೋಸ್ಕರನೂ ಮಣ್ಣು ರೋಡು, ಟಾರ್ ರೋಡು ಅಥವಾ ನೀರು ಹರಿತಾ ಇರಲಿ, ಏನೂ ಮಾಡೋಕ್ಕಾಗೋದಿಲ್ಲ. ಒಟ್ನಾಗ ರಿಸ್ಕ್ ಎತ್ಕೊಂಡ್ಲೇಬೇಕು, ಅದೇ ಅಲ್ವಾ ಜೀವನ ಅಂದ್ರೆ. ಓಕೆ, ನೀನು ನಮ್ಮ ತೋಟ ಹತ್ತತ್ರಕ್ಕೆ ಬಂದಿದ್ದಾಯ್ತು. ಈ ಹಳ್ಳೆ ದಿನಲ್ಲಿ ಎರಡು ಕೈ ಬೇಕು ಅಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕೆ, ಆದರೂ ಒಂದೇ ಕೈಯಲ್ಲಿ ರಿಸ್ಕ್ ಎತ್ಕೊತಾ ಇದ್ದೀನಿ. ಏನಕ್ಕೋಸ್ಕರ? ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅಲ್ವಾ? ಇಂಥ ವಿಡಿಯೋ ನೋಡುವಾಗ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಸಿಕ್ಕಾಪಟ್ಟೆ ಒಂದು ಇಷ್ಟ. ಅದಕ್ಕೋಸ್ಕರ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇಷ್ಟ ಅಂತ ನಾನು ಸ್ವಲ್ಪ ರಿಸ್ಕ್ ಎತ್ಕೊಳಕ್ಕೂ ನಾನು ಪರವಾಗಿಲ್ಲ. ಓಕೆ, ನಂದಿ ಬೆಟ್ಟ ಇಕ್ಕೋಣ ನಮ್ಮ ತೋಟದ್ದು. ಓಕೆ, ಅಂತೂ ಇಂತೂ ನಮ್ಮ ತೋಟ ಕಡೆ ನಾನು ಬಂದಿದ್ದಾಯಿತು. ಈಗ ನಮ್ಮ ತೋಟದ ಹತ್ರ ನಿಲ್ಲಿಸಿದ್ದೀನಿ ಗಾಡಿ. ಯಾರಿದು ಮಲಗಿದ್ದಾರೆ ಇಲ್ಲಿ? ಓಕೆ, ನಮ್ಮ ಅಪ್ಪ ಬಂದು ನೈಟ್ ಏನೋ ಇಲ್ಲೇ ಮಲ್ಕೊಂಡಿದ್ದಾರೆ. ಅಪ್ಪ ನೈಟ್ ಇಲ್ಲೇ ಮಲ್ಕೊಂಡಿದ್ದಾರೆ. ಯಾಕೋ ಗುಡ್ಸ್ಲೊಳಗಡೆ ಮಲಗಿಲ್ಲ, ಯಾಕೋ ಗುಡ್ಸ್ಲೊಳಗಡೆ ಮಲಗಿಲ್ಲ ಇವತ್ತು. ಅರಮನೆ ಒಳಗಡೆ ಏನೋ ಆಚೆಗಡೆ ಮಲಗಿದ್ದಾರೆ, ಏನನ್ನೋದು ಗೊತ್ತಿಲ್ಲ. ತೋಟಕ್ಕೇನೋ ನೀರಾಯಿಸಿದ್ದಾರೆ, ನೋಡೋಣ ಬನ್ನಿ. ಹೌದು ಕಣ್ರಿ, ತೋಟಕ್ಕೆ ನೀರು ಬಿಟ್ಟಿದ್ದಾರೆ ನೈಟ್. ಹಾಗಾಗಿ ಆಚೆ ಕಡೆ ಮಲಗಿದ್ರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಅಂತ ಏನೋ ಮಾಡಿದ್ದಾರೆ.
ಅಂದರೆ ಆಚೆ ಕಡೆ ಮಲಗಿದ್ರೆ ಕರೆಂಟ್ ಹೋಗೋದು ಬರೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಹಾಗಾಗಿ ಆಚೆ ಕಡೆ ನಾವು ಮಲಗಿದ್ದಾರೆ ನೈಟು. ಅವರಾದರೂ ಪರವಾಗಿಲ್ಲ, ಒಂದು ಮಂಚ ಹಾಕೊಂಡು ಆರಾಮಾಗಿ ಆಚೆ ಕಡೆ ಇದ್ದಾರೆ. ಆದರೆ ನಾನು ಫಸ್ಟ್ ಸ್ಟಾರ್ಟಿಂಗು ತೋಟದಲ್ಲಿ ಮಲ್ಗೋವಾಗ ಸುಮಾರು ಒಂದು, ಇವಾಗ ನಾನು ಹೇಳ್ತಾ ಇರೋ ಕತೆ ಬಂದು ಸುಮಾರು ಒಂದು 10-11 ವರ್ಷದ ಕತೆ. ಆಗ ಬಂದು ಮಂಚ ಕೂಡ ಹಾಕಿರಲಿಲ್ಲ, ಯಾವುದೇ ರೀತಿಯಾಗಿ ಒಂದು ಗುಡಿಸ್ಲು ಕೂಡ ಹಾಕಿರಲಿಲ್ಲ. ಈ ರೀತಿಯಾಗಿ ಏನು ನೆಲ ಏನು ಕಾಣಿಸ್ತಿದೆ ನಿಮಗೆ, ಈ ನೆಲದಲ್ಲಿ ನಾನು ಮಲ್ಕೊಂಡಿದ್ದೀನಿ. ಈ ನೆಲದಲ್ಲಿ ನಾನು ಮಲ್ಕೊಂಡಿದ್ದೀನಿ. ಹುಳ ಬರ್ತೈತಾ ಹುಟ್ರೆ ಬರ್ತೈತೋ ಗೊತ್ತಿಲ್ಲ. ಆ ರೀತಿಯಾಗಿ ಮಂಚದ ಮೇಲೆ ಇದ್ರೆ ಒಂಥರ ಸ್ವಲ್ಪ ಸೇಫ್ಟಿ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಹುಳ ಒಟ್ರೆ ಬಂದ್ರೂ ಕೂಡ ಕೆಳಗಡೆ ಪಾಸ್ ಆಗುತ್ತೆ. ಆದರೆ ಈ ಥರ ನೆಲದಾಗ ಮಲಗಿದ್ರೆ ನಾವು ಯಾವುದೇ ರೀತಿಯಾಗಿ ಹುಳ ಹುಟ್ರೆ ನಮ್ಮ ಮೇಲೇ ಹರ್ಕೊಂಡೋಗುತ್ತೆ. ಅವಾಗ ಹರ್ಕೊಂಡೋದ್ರೆ ನಾವು ಕಲ್ಲಿದ್ದಂಗೆ ಇದ್ಬಿಟ್ರೆ ನೋ ಪ್ರಾಬ್ಲಮ್. ಅದು ಬಿಟ್ಬಿಟ್ಟು ನಾವು ನಿದ್ದೆ ಕಣ್ಣಲ್ಲಿ ಏನೋ ನಾವು ಒಂಚೂರು ಅಲ್ಲಾಡಿದ್ದೀವಿ ಅಂದರೆ ಆ ಹುಳ ಹುಟ್ರೆ ನಮಗೆ ತೊಂದರೆ ಕೊಡೋ ಒಂದು ಅಪಾಯ ಜಾಸ್ತಿ ಇರುತ್ತೆ, ನಮ್ಮನ್ನು ಕಚ್ಚೋ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ. ಒಂದು ವೇಳೆ ಏನಾದರೂ <clears throat> ಅಕಸ್ಮಾತು ಯಾವ್ದಾನ ಒಂದು ಹಾವೇ ತಿಳ್ಕೊಳ್ಳಿ, ಹಾವೇ ನಾನು ಹೇಳ್ತಾ ಇರೋದು, ಹಾವೇ ಏನಾನ ನಮ್ಮ ಮೇಲೆ ಹರ್ಕೊಂಡೋದ್ರು ಕೂಡ ನಾವು ಸುಮ್ಮನೆ ಇರಬೇಕೆ ಹೊರ್ತು ಅದು ಬಿಟ್ಬಿಟ್ಟು ನಾವೇನಾನ ಸ್ವಲ್ಪ ಎದುರ್ಕೊಂಡು ನಾವು ಸ್ವಲ್ಪ ಶೇಕ್ ಮಾಡಿದ್ದೀವಿ ಅಂದರೆ ಅದು ನಮ್ಮನ್ನು ಕಚ್ಚೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಏನಪ್ಪ ಅಂದರೆ ಅಲ್ಲಾಡ್ದಿರ ಇರಬೇಕು. ಓಕೆ, ಆ ಥರದ ಕಷ್ಟಗಳಂತೂ ಸಿಕ್ಕಾಪಟ್ಟೆ ಅನುಭವಿಸಿದ್ದೀನಿ. ಅದಾದಮೇಲೆ ಹೋಗ್ತಾ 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 ಏನಾಯ್ತಂದರೆ, ನಾನು ಅವ್ರು ಇವ್ರನ್ನ ನೋಡಿ, ಅವ್ರು ಇವ್ರ ತೋಟಗಳನ್ನ ನೋಡಿ ಗುಡಿಸ್ಲು ಹಾಕೊಂಡೆ. ಹೈಟ್ ಆಗಿರೋದು, ಏನು ಕೂಡ ತೊಂದರೆ ಇರಲಿಲ್ಲ. ಸುಮಾರು ಒಂದು ಆ ಒಂದು ಫಸ್ಟ್ ತೋರ್ಸಿದ್ನಲ್ಲ ಇವಾಗ ಗುಡಿಸ್ಲು, ಆ ಒಂದು ಗುಡಿಸ್ಲಲ್ಲಿ ಸುಮಾರು ಒಂದು 10 ವರ್ಷ ನಾನು ಸಂಸಾರ ಮಾಡಿದ್ದೀನಿ. ನೈಟ್ ಹೊತ್ತು ನೈಟ್ ಬಂದು ನಾನು ತೋಟದಲ್ಲೇ ಮಲ್ಕೊತಾ ಇದ್ದೆ. ಯಾಕಪ್ಪ ಅಂತ ಹೇಳಿದ್ರೆ ನನಗೆ ಬಂದು ಶಿಫ್ಟ್ ಕರೆಂಟು, ನೈಟ್ ಹೊತ್ತು ನೀರು ಹಾಯಿಸ್ಬೇಕು. ಅದಕ್ಕೋಸ್ಕರ ತೋಟದಲ್ಲಿ ಸುಮಾರು ಒಂದು 10 ವರ್ಷಗಳ ಕಾಲ ನಾನು ಸಂಸಾರ ಮಾಡಿದ್ದೀನಿ ಕಣ್ರಿ. ಗ್ರೇಟ್ ಅಲ್ವಾ ನಾನು? <laughs> ಓಕೆ, ಏನಂದರೆ ತೋಟದಲ್ಲಿ ಮಲ್ಗೋ ಒಂದು ಮಜಾನೇ ಬೇರೆ ಇರುತ್ತೆ. ಇವಾಗ ನೀವೇ ನೋಡ್ತಾ ಇದ್ದೀರಲ್ಲ, ಹಕ್ಕಿ ಪಕ್ಷಿಗಳ ಒಂದು ಚಿಲಿಪಿಲಿ ಹೇಗಿದೆ ಅಂತ, ಸಿಕ್ಕಾಪಟ್ಟೆ ಸೂಪರ್ ಆಗಿರುತ್ತೆ. ಆದರೆ ಮನೆಯಲ್ಲಿ ಮಲಗಿದ್ರೆ ಈ ಒಂದು ಸುಖ ಸಿಗೋದಿಲ್ಲ. ಮನೆಯಲ್ಲ 5 ಸ್ಟಾರ್ ಹೋಟ್ಲಲ್ಲೂ ಕೂಡ ಮಲಗಿದ್ರೂ ಈ ಥರ ಒಂದು ಸುಖ ಸಿಗೋದಿಲ್ಲ. ಅಷ್ಟು ಸುಖ ಸಿಗುತ್ತೆ ಆ ಒಂದು ಗುಡಿಸಲಲ್ಲಿ ಅಂತಲೇ ಹೇಳ್ಬೋದು. ಓಕೆ, ಸುಮಾರು ಒಂದು 10 ವರ್ಷ ಆರಾಮಾಗಿ ಮಲ್ಕೊಂಡೆ. ತುಂಬಾ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ದೆವ್ವಗಳು ಅವಾಗವಾಗ ದೆವ್ವಗಳು ಕಾಣಿಸ್ತಾ ಇತ್ತು. ಮತ್ತು ನೈಟ್ ಹೊತ್ತು ಬಂದು ಕೋಳ್ನರಿಗಳು, ಮತ್ತು ಬೆಳಗ್ಗೆ ಒಂದು 3 ಗಂಟೆ 4 ಗಂಟೆ ಆಗಿದೆ ಅಂತ ಹೇಳಿದ್ರೆ ನವಿಲುಗಳು, ಅದಾದಮೇಲೆ ರಾತ್ರಿ ಹೊತ್ತು ಒಂದೊಂದು ಟೈಮು ಹಂದಿಗಳು ಕೂಡ ಬರ್ತಾಯಿತ್ತು. ಅವು ಕೂಡ ಒಳ್ಳೆ ದರ್ಶನ. ಈ ಕಡೆ ಪ್ರಾಣಿಗಳು, ಪಕ್ಷಿಗಳು ಮತ್ತು ದೆವ್ವಗಳು ಈ ಮೂರು ಕೂಡ ಬರ್ತಾಯಿತ್ತು ಕಣ್ರಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅನುಭವ. ಓಕೆ, ಇನ್ನು ಬೆಳಗ್ಗೆ ತೋಟ ಕಡೆ ಬಂದಿದ್ದೀನಿ. ಇನ್ನು ನಮ್ಮ ಕುರಿಗಳನ್ನ ನೋಡಿಲ್ಲ, ಹಿಂಗೆ ತೋಟದೊಳಗಡೆ ಬಂದ್ಬಿಟ್ಟೆ. ನಮ್ಮ ಕುರಿಗಳು ಏನು ಮಾಡ್ತಾಯಿದ್ವು ನೋಡಿಕೊಂಡು ಬರೋಣ ಬನ್ನಿ.
ಯಾಕಪ್ಪ ಇಲ್ಲಿ ಮಲಗಿದ್ರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಕರೆಂಟ್ ಬರೋದು ಅಂದ್ಕೊಂಡಿದ್ದೀರಾ? ಇಲ್ಲಿ ಬಲ್ಪ್ ಕಾಣಿಸ್ತಾ ಇದೆ ಅಲ್ವಾ, ಬಲ್ಪು ಅದು ಬಂದು ತುಂಬ ಚೆನ್ನಾಗಿ ಕಾಣಿಸುತ್ತಾ ಕರೆಂಟ್ ಹೋಗಿದ್ಯಾ ಬಂದಿದ್ಯಾ ಅಂತ. ಅದೇ ಗುಡಿಸ್ಲೊಳಗಡೆ ಏನಾನೋ ಒಂದು ವೇಳೆ ಮಲಗಿದ್ರೆ ಕಾಣಿಸೋದಿಲ್ಲ ಕಣ್ರಿ ಅಷ್ಟು, ಅದಕ್ಕೋಸ್ಕರ. ಓಕೆ, ಇನ್ನು ನಮ್ಮ ಕುರಿಗಳೆಲ್ಲ ಏನು ಮಾಡ್ತಾ ಇದ್ದಾವೆ ಬನ್ನಿ ನೋಡಿಕೊಂಡು ಬರೋಣ. ಇವತ್ತು ನಮ್ಮ ವಿಡಿಯೋಗೆ ಸಿಕ್ಕಾಪಟ್ಟೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಣ್ರಿ, ಪಕ್ಷಿಗಳೊಂದು ಚಿಲಿಪಿಲಿ ಅಲ್ವಾ. ಓಕೆ, ಎಲ್ಲ ಏನೋ ನಿಂತ್ಕೊಂಡ್ಬಿಟ್ಟಿದ್ದಾರೆ ಇವತ್ತು. ಒಬ್ಬನೇ ಒಬ್ಬ ಮಲ್ಕೊಂಡಿದ್ದಾನೆ, ಇನ್ನೆಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಏನೇ ಮಾಡ್ತಾ ಇದೀಯಾ? ಏ ಯಾವಳ ಯಾವಳ ಏನೇ ಮಾಡ್ತಾ ಇದೀಯಾ? ಹಾಂ ಹಾಂ ಯಾಕಮ್ಮ? ಹ್ಞೂ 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 ಮಾತಾಡಿಸ್ತಾವಳ ಬಿತ್ರಿ. ಅಪ್ಪಯ್ಯ, ನಿಂಗೆ என்னடா ಸಿಗ್ತಾಕ್ರೀಂಗ? ನಿಂಗೆ ಪತ್ನಿಕ್ರೀಂಗ రెండు పేరు ಕಳ್ಳೆ ಮಕ್ಕಂಗ. ಏನ್ರಾ ಏ ಬಕಾಸೂರ್ ವಂಶದವ್ರ, ಏನು ಬೆಳಗ್ಗೆ ಬ್ಯಾಟಿಂಗ್ ಮಾಡ್ತಿದ್ದೀರಾ? ಬ್ಯಾಟಿಂಗ್ ಮಾಡ್ತಾ ಇದ್ದೀರಾ? ಏನು ಸಮಾಚಾರ? ಹಾಂ ಹ್ಞೂ, ತಿನ್ರಪ್ಪ ತಿನ್ರಪ್ಪ, ಬೇಕಾದಷ್ಟು ಮೇವು ಐತೆ, ನೀವು ತಿಂದು ತೇಗ್ದಷ್ಟು ಐತೆ. ಹಾಂ, ತಿನ್ರಿ. ಓಕೆ ಫ್ರೆಂಡ್ಸ್, ಇನ್ನು ನಮ್ಮ ಕುರಿಗಳು ಮೇಕೆಗಳೆಲ್ಲ ನೋಡಿದ್ದಾಯಿತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ತೋಟ ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಅದಾದಮೇಲೆ ತೋಟದಲ್ಲಿ ಏನು ಕೆಲಸ ಅದಾದಮೇಲೆ ನೋಡೋಣ. ಓಕೆ, ಬೆಳಗ್ಗೆ ಹೊತ್ತು ವೀಡಿಯೋ ಮಾಡ್ತಾಯಿದ್ರೆ ಇನ್ನೂ ಮಾಡೋಣ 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 ಅನ್ನಿಸ್ತಾ ಇರುತ್ತೆ ಅಲ್ವಾ? <laughs> ತುಂಬಾ ಚೆನ್ನಾಗಿರುತ್ತೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಅಲ್ವಾ, ಅದಕ್ಕೆ. ಓಕೆ, ಇದೇ ರೀತಿಯಾಗಿ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಓಕೆ, ಹೀಗೆ ಹೇಳ್ತಾ ಆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಹಾಗೆ ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡಿದಿರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.